ನಮ್ಮ ಶ್ರೀ ಕನಕದುರ್ಗಾ ಸಂಘದ ಪರವಾಗಿ ಮತ್ತು ನಮ್ಮ ಗ್ರಾಮ ಪರವಾಗಿ ಪರವಾಗಿ ಧನ್ಯವಾದ ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯ ಬೇರೆ ಊರಿನಿಂದ ಬಂದಂತ ಪ್ರೇಕ್ಷಕರು, ಯಾಕಂದ್ರೆ ಅವರನ್ನು ದಯವಿಟ್ಟು ಅದನ್ನು ಕೇಳಿ ಕೂಡ್ಬೇಕು ಅಂದ್ರೆ ನಾಟಕ ಸಾಧ್ಯ. ಮತ್ತೆ ಕೇಳ್ಕೊಳ್ತಾ ಈ ಕಾರ್ಯಕ್ರಮ ಒಂದನೇ ಸಲ್ಲಿಸುತ್ತೆ. ಈ ಕಾರ್ಯಕ್ರಮ ಮುಕ್ತಾಯಗೊಳಿಸುತ್ತೆ.
ದಯವಿಟ್ಟು ಅಕ್ಕಪಕ್ಕದಲ್ಲಿ ನಿಂತಂತ ಖಾಲಿ ಜನರು ಆ ಕಡೆ ಹೋಗ್ಬೇಕು. ದಯವಿಟ್ಟು ಯಾರಿಗೂ ಕೂಡ ತೊಂದರೆ ಮಾಡಬಾರ್ದು. ಪದೇ ಪದೇ ವಯಸ್ಸು ತಾವು ಕೂಡ ಬೇಡ ಆಸೀನರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಪೊಲೀಸ್ ಬರ್ತಾರೆ, ದಯವಿಟ್ಟು.
ಹೇ ಬ್ರಹ್ಮರ ಗರ್ಭದ ಈ ಕಂದ ಸುದಯ ನಾಡಿಗೆ ನೀಡಲು ತಾ ಬಂದ ಬಂದ ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ ಬಂದ ಗುರುವರ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ ಬಂದ ಗುರುವರ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ. ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ, ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ, ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ. ಪುಟ್ಟ ಪುಟ್ಟ ಹೆಜ್ಜೆಗೆ ಹಾಕುತ್ತ ಬಂದ ಗುರು ಬಂದ ಗುರುವರ. ಪುಟ್ಟ ಪುಟ್ಟ ಹೆಜ್ಜೆಗೆ ಹಾಕುತ್ತ ಬಂದ ಗುರುವರ ಬಂದ. ಶ್ರೀ ಗುರು ಪಂಚಾಕ್ಷರಿಯ ಕರುಣೆಯ ಕಂದ ಗುರುಬರ ಮರಿಯ ಬೆಳಕ ಬಂದ. ಶ್ರೀ ಗುರು ಪಂಚಾಕ್ಷರಿಯ ಕರುಣೆಯ ಕಂದ ಗುರುಬರ ಬೆಳಕ ಬಂದ. ರೇವತಿಯ ಸಿದ್ದಮ್ಮ ಈ ಗಂಗ ಕಾನಸುದೆಯ ನಾಡಿಗೆ ನೀಡುತ್ತ ಬಂದ ಬಂದ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ ಬಂದ ಗುರುವರ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ ಬಂದ ಗುರುವರ.
ಅಂಧನಾಗಿ ಬಂದ ಜಗಕ್ಕೆ ಆನಂದ ತಂದ, ಚೈತ್ರದ ಚೆಲುವು ಹೊತ್ತು ಕಾಲ ಮನೆಗೆ ತಂದ. ಅಂಧನಾಗಿ ಬಂದ ಜಗಕ್ಕೆ ಆನಂದ ತಂದ, ಚೈತ್ರದ ಚೆಲುವು ಹೊತ್ತು ಕಾಲ ಮನೆಗೆ ತಂದ. ಅಜ್ಞಾನದ ಕತ್ತಲೆಗೆ ರವಿಯ ಬೆಳಕು ತಂದ, ಸಾಹಿತ್ಯದ ಸವಿಯುಣಿಸಲು ಕವಿಯಾಗಿ ಬಂದ ಬಂದ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ. ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ, ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ, ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ, ಬಂದ ಗುರುವರ, ಬಂದ ಗುರುವರ.
ಹಲ್ ಹಲ್ ಕನಕದುರ್ಗಾದೇವಿ ನಾಟ್ಯ ಸಂಘ ಕೊಡಗಾನೂರು ಹಾಗೂ ಮಹಾನಾಯಕ ಯುವ ಸೈನ್ಯ ಕೊಡಗಾನೂರು ಇವರ ಆರನೆಯ ಕಲಾಕುಸುಮ ನಾಟ್ಯ ನಾಟಕದ ನಿಮಿತ್ತ ಇವತ್ತಿನ ಒಂದು ಕಾರ್ಯಕ್ರಮವನ್ನ ಈ ನಾಡ ಕಂಡ ಶ್ರೇಷ್ಠ ದೊರೆ, ಪ್ರತಿ ಮನೆಯ ಬೆಳಕು, ದೀನ ದಲಿತರ ಅನ್ನದಾತ, ಭಾರತ ದೇಶಕ್ಕೆ ಹರಿದ ಬಟ್ಟೆಯನ್ನು ಹಾಕಿಕೊಂಡು ಸೂಟು ಕೋಟಿನ ಮಹಿಮೆಯನ್ನ ತೋರಿಸಿಕೊಂಡು ನಾಂದಿಯನ್ನ ಪ್ರಾರಂಭವನ್ನು ಮಾಡಲಿದ್ದಾರೆ. ಈ ಒಂದು ಪುಷ್ಪ ವಿತರಣೆಯನ್ನ ಸಹೋದರರಾದ ಸಲಹೆಗಾರರು, ನಗರಸಭೆ ಕೊಪ್ಪಳ, ಕರ್ನಾಟಕ ರಾಜ್ಯ ಹಣಕಾಸು ಸಂಸ್ಥೆ ಕೊಪ್ಪಳ ಇವರ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ಜೈ ಭೀಮ್.
ಗುರು ಬ್ರಹ್ಮ ಗುರು ಗುರುದೇವ ಮಹೇಶ್ವರ ಸಾಕ್ಷಾತ್ ಪರಮ ತಸ್ಮೈ ಶ್ರೀ ಗುರುವೇ ಗುರುವೇ ನಮಃ ನಮಃ. ಕೌಶಲ್ಯ ರಾಮ ಪೂರ್ವಾಸರ್ಪತೆ ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಣಿಕ್ಯಂ ಕರ್ತವ್ಯಂ ದೈವಮಾಣಿಕ್ಯಂ ಕರ್ತವ್ಯಂ ದೈವಮಾಣಿಕ್ಯಂ. ಬೆಳಗುತ್ತೆ ಬೆಳಗುತ್ತಿದೆ ಶ್ರೀ ಕನಕದುರ್ಗ ದೇವಿಯ ಜ್ಯೋತಿಯು, ಕಲಾವಿದರ ಕೀರ್ತಿ ಶಿಖರಕ್ಕೇರಿತಿವದು. ಶ್ರೀ ಗುರು ಪುಟ್ಟರಾಜೇಶ್ವರ ಕೃಪಾಶೀರ್ವಾದ ನಮಗಿರಲೆಂದು ನಮಗಿರಲೆಂದು ನಮಗಿರಲೆಂದು. ರಾಜ.
ಪುಟ್ಟ ರಾಜ ನಮ್ಮನ್ನು ಹರಿಸು ರವಿಕೋಟಿ ತೇಜ. ವಂದನೆ ಅಭಿನಂದನೆ, ವಂದನೆ ಅಭಿನಂದನೆ. ನೀನೊಲಿದ ಪಾದವೆಟ್ಟ ಜಲವೇ ಸ್ವಕ್ಷೇತ್ರ, ನಿನ್ನ ಪಾದ ಜಲವೇ ತೀರ್ಥ, ನೀನೆ ಜಗದ ಸೂತ್ರ. ನೀನೊಲಿದ ಪಾದವೆಟ್ಟ ಜಲವೇ ಸ್ವಕ್ಷೇತ್ರ, ನಿನ್ನ ಪಾದ ಜಲವೇ ತೀರ್ಥ, ನೀನೆ ಜಗದ ಸೂತ್ರ. ಸಂಗೀತ ಸರ್ವತ್ರ ಮಾಡುವ ನಿಮ್ಮ ಸ್ತೋತ್ರ, ಸಂಗೀತ ಸರ್ವತ್ರ ಮಾಡುವ ನಿಮ್ಮ ಸ್ತೋತ್ರ. ಅಂದುರೇಶ ನಿನ್ನ ಕಂಡು ಧನ್ಯವಾಯ್ತು ದೇಶ, ಅಂದುರೇಶ ನಿನ್ನ ಕಂಡು ಧನ್ಯವಾಯ್ತು ದೇಶ. ಹೋ ತಂದೆ ಗುರು ಪುಟ್ಟ ರಾಜ, ನಮ್ಮನ್ನು ಹರಿಸು ರವಿಕೋಟಿ ತೇಜ. ಓ ತಂದೆ ರಾಜ, ನಮ್ಮನ್ನು ಹರಿಸು ರವಿಕೋಟಿ ತೇಜ. ವಂದನೆ ವಂದನೆ ಅಭಿನಂದನೆ ಅಭಿನಂದನೆ ಅಭಿನಂದನೆ. ಇದು ಹಣ್ಣು ಹಣ್ಣಿನ ಕಣಕಣಗಳಲ್ಲಿ ತುಂಗಾ ತೀರದಿ ಗಂಗಾ ನದಿಗಳು ಗಂಗಾ ನದಿಗಳು ಹರಿದು ಬೆಳೆಯುವ ಈ ನಾಡು. ತುಂಗಾ ತೀರದಿ ಗಂಗಾ ನದಿಗಳು ಹರಿದು ಬೆಳೆಯುವ ಈ ನಾಡು. ಕನ್ನಡ ನಾಡಲ್ಲಿ ಹುಟ್ಟಿ ಬೆಳೆದಿರುವ ನಾವೆಲ್ಲರೂ ಒಂದೇ. ಜಯ ಭಾರತ ನಮ್ಮಯ ನಾಡು, ಜಯ ಭಾರತ ನಮ್ಮಯ ನಾಡು. ಇದು ಹೊನ್ನ ಮಣ್ಣಿನ ಕಣಕಣಗಳಲ್ಲಿ ಚಿನ್ನವ ಬೆಳೆಯುವ ನಾಡು. ಜಯ ಭಾರತ ನಮ್ಮಯ ನಾಡು, ಜಯ ಭಾರತ ನಮ್ಮಯ ನಾಡು. ಜಯ ಭಾರತ ನಮ್ಮಯ ನಾಡು, ಜಯ ಭಾರತ ನಮ್ಮಯ ನಾಡು, ಜಯ ಭಾರತ ನಮ್ಮಯ ನಾಡು.
ಇವತ್ತಿನ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಬೇಕಾಗಿದ್ದಂತ ಶ್ರೀಯುತ ಕನಕದುರ್ಗಾ ದೇವಿಯ ಅರ್ಚಕರಾದಂತ ಶ್ರೀಯುತ ಕನಕಪ್ಪ ಪೂಜಾರವರು ವೇದಿಕೆ ಮೇಲೆ ಬರಬೇಕಾಗಿತ್ತು. ಕಾರಣಾಂತರಗಳಿಂದಾಗಿ ಅವರು ಬಂದಿಲ್ಲ. ಅವರ ಪರವಾಗಿ ನಮ್ಮ ತಾಲೂಕ್ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂತಹ ಶ್ರೀಮತಿ ಲಲಿತಾ ಕನಕಪ್ಪ ಪೂಜಾರ್ ಅವರು ವೇದಿಕೆ ಮೇಲೆ ಬರಬೇಕು. ಅದರ ಜೊತೆಗೆ ಶ್ರೀಯುತ ಡಿ ಎಂ ಪೂಜಾರ್ ನ್ಯಾಯವಾದಿಗಳು, ನಮ್ಮ ರೋಣ ತಾಲೂಕಿನಲ್ಲಿಯೇ ನಾ ಕಂಡಂತ ಅಪ್ರತಿಮ ಶಿಕ್ಷಣವಂತರು, ಸಕಲ ಕಲಾವಲ್ಲವರು, ದಯವಿಟ್ಟು ಶ್ರೀಮತಿ ಲಲಿತಾ ಕನಕಪ್ಪ ಪೂಜಾರ್ ಅವರು ವೇದಿಕೆ ಮೇಲೆ ಬರಬೇಕು. ಅದ್ರ ಜೊತೆಗೆ ಶ್ರೀಯುತ ಭರ್ಮಪ್ಪ ಹುಣಸಿ ಮರದ ಗ್ರಾಮ ಪಂಚಾಯತಿ ಸದಸ್ಯರು ಇವರು ಸಹಿತವಾಗಿ ವೇದಿಕೆ ಮೇಲೆ ಬರಬೇಕು. ಶ್ರೀಯುತ ಹನುಮಂತಪ್ಪ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ತಾಲೂಕಾ ರಾಜ್ಯ ಸಂಚ ಸಂಚಾಲಕರು ದಯವಿಟ್ಟು ಇವರು ವೇದಿಕೆ ಮೇಲೆ ಬರಬೇಕು. ಹನುಮಂತಪ್ಪ ದೊಡ್ಡಮಣಿ ಅವರು, ಶ್ರೀಯುತ ಡಿ ಎಂ ಪೂಜಾರ್ ಅವರು ವೇದಿಕೆ ಮೇಲೆ ಕೂತ್ಕೋಬೇಕಂತ ಬಲ್ಲಿ ವಿನಂತಿ. ಶ್ರೀಮತಿ ಲಲಿತಾ ಕನಕಪ್ಪ ಪೂಜಾರ್ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು ಇವರು ಸಹಿತ ವೇದಿಕೆ ಮೇಲೆ ಕೂತ್ಕೋಬೇಕಂತ ಬಲ್ಲಿ ವಿನಂತಿ. ಭರಮಪ್ಪ ಹುಣಸಿಮರದವರು ಗ್ರಾಮ ಪಂಚಾಯತ್ ಸದಸ್ಯರು. ಜೊತೆಗೆ ಶ್ರೀಯುತ ಕಲ್ಲಪ್ಪ ಸೊಲಬಗೌಡರು, ಕಲ್ಲಪ್ಪ ಸೊಲಬಗೌಡರು ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಗ್ರಾಮ ಪಂಚಾಯತಿ ಸದಸ್ಯನಿಯರ ಪರವಾಗಿ. ಜೊತೆಗೆ ಸ್ನೇಹಿತನಾದಂತಹ ಬಾಲಚಂದ್ರ ವಾಲ್ಮೀಕಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಬಾಲಚಂದ್ರ ವಾಲ್ಮೀಕಿ ಬನ್ನಿ ಮೇಡಮ್. ಮಾಸ್ತರ ರೆಡಿ. ಬಾಲಚಂದ್ರ ವಾಲ್ಮೀಕಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹನುಮಂತಪ್ಪ ಕನಕರಾಜ ಶಿಲ್ಪಕಲಾ ಕಲಾವಿದರು, ತಾಯಿ ಗೋಪುರ ನಿರ್ಮಾಣದಲ್ಲಿ ತಮ್ಮದೇ ಆದಂತ ತಾಯಿ ಜಗನ್ಮಾತೆಯ ಆಶೀರ್ವಾದ ಮೇರೆಗೆ ತಮ್ಮ ಶಿಕ್ ಶಿಲ್ಪ ಕಲೆ ಕೆತ್ತನೆಯಲ್ಲಿ ತಮ್ಮದೇ ಆದಂತಹ ಒಂದು ಸೇವೆಯನ್ನು ಸಲ್ಲಿಸಿದವರಿಗೆ ತಮಗೆ ಧನ್ಯವಾದಗಳು. ಶ್ರೀಯುತ ಡಿ ಜಿ ಕಟ್ಟಿಮನಿ ಅವರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷರು ದಯವಿಟ್ಟು ವೇದಿಕೆ ಮೇಲೆ ಕೂತ್ಕೋಬೇಕು. ಬೇಗನೆ ನಮ್ಮ ಮಹಾನಾಯಕ ಸೈನ್ಯದವರು ಬೇಗನೆ ಎಲ್ ಸನ್ಮಾನದ ಸಾಮಾನುಗಳನ್ನು ಬೇಗನೆ ತರಬೇಕು ತಮ್ಮಲ್ಲಿ ವಿನಂತಿ. ಬೇಗನೆ ಬನ್ನಿ. ತಾವು ದಯವಿಟ್ಟು ಹಿಂದ್ ಹಿಂದ್ ಸರ್ ನಿಂತ್ಕೊಳ್ರಿ, ಹಿಂದಿದ್ರೆ ಅವಕಾಶವನ್ನು ಮಾಡಿಕೊಡ್ರಿ. ಕೈಂಡ್ಲಿ ರಿಕ್ವೆಸ್ಟಿಂಗ್. ಆ ಜೊತೆಗೆ ಅಂಗಡಿ ಹತ್ರ ಇರೋರು ಬೇಗ ಬರಲಿ. ಶ್ರೀಯುತ ಹನುಮಂತಪ್ಪ ದೊಡ್ಡಮಣಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯ ಸಂಚಾಲಕರು. ಮಹಾನಾಯಕ ಸೈನ್ಯ ಕಲಾ ತಂಡದವರು ಎಲ್ಲ ಅತಿಥಿಗಳಿಗೆ.